ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ನೇತಾರರು ಪ್ರತಿಭಟನೆ
ಆಯ್ತು, ಅದನ್ನೇ ಹೇಳಿದಲ್ಲ, ಅದನ್ನು ಸೇರ್ಸಿಲ್ಲ, ಅದು ಪೆಟ್ರೋಲು ಅದನ್ನ ಸೇರ್ಸೆ ಮಾಡ್ರೆ ನಮ್ಮ ಕೆಲಸ ಆಗಾರ ಆಗ್ತದೆ ಅಂತ.
ಜನಾಕ್ರೋಶ ಕಾರ್ಯಕ್ರಮ
ಅವ್ರು ಏನೇನು ಮಾಡ್ಯಾರಲ್ಲ ಕೇಂದ್ರ ಸರ್ಕಾರದವರು, ಅದನ್ನು ಸೇರ್ಸಿದ್ರೆ ನಮ್ಗೆ ಈಸಿ ಆಗ್ತದೆ ಅಂದರೆ.
ಅಲ್ಲ, ಇವತ್ತು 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 ಏನು ಹೇಳ್ತಾ ಇದ್ರಿ ಸರ್ ಅವರು, ಸೆಸ್ಸು ರಾಜ್ಯ ಸರ್ಕಾರಕ್ಕೆ ಬರುತ್ತೆ, ಅವರು ಅದನ್ನ ಹೆಚ್ಚು ಮಾಡಿದ್ದಾರೆ.
ಯಾವ್ದು ಅದು ಒಂದು ಮಾಡಿರ್ಬೋದ್ರೆ ಪೆಟ್ರೋಲ್ ಬೆಲೆ,
ಪೆಟ್ರೋಲ್
ಡೀಸೆಲು, ಗ್ಯಾಸು, ಇನ್ನೂ ಬೇರೆ ಬೇರೆ ಅವ್ರ ಕಡೆನೂ ಇದೆಯಲ್ಲ, ಅವರು ಮಾಡಿದ್ದಾರೆ. ಸೊ ಅವ್ರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ಸಿಂದ ಮಾಡೋದು ತಪ್ತೈತೆ, ಅದು ನಾವು ಸ್ಟ್ರೈಕ್ ಮಾಡೋದು ತಪ್ತೈತೆ. ಎರಡೂ ಕೂಡ ಮಿಕ್ಸ್ ಮಾಡಿ ಮಾಡಿದ್ರೆ ಒಳ್ಳೇದದು.
ಸರ್, ಜನ ಆಕ್ರೋಶ ಆಂದೋಲನವನ್ನು ಕಾಂಗ್ರೆಸ್ನು ಮಾಡ್ತಾ ಇದೆ, ಜೆ ಡಿ ಎಸ್ನು ಮಾಡ್ತಾ ಇದೆ, ಬಿಜೆಪಿನೂ ಮಾಡ್ತಾ ಇದೆ. ಯಾರು ಆಕ್ರೋಶ ತೋರಿಸ್ತಾ ಇದಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್ ಜನತೆಗೆ.
ಜನ ಏನು ಆಕ್ರೋಶ ಇಲ್ಲ, ನಾವು ನಾವೇ ಆಕ್ರೋಶ ಆಗಿದ್ದೀವಿ. ಸೊ ಒಂದು ವೇಳೆ ಸರಿ ಇದ್ದರೆ ಮಾಡಲೇಬೇಕು, ಅನಿವಾರ್ಯತೆ ಮಾಡಬೇಕಾಗ್ತದೆ, ಮಾಡಲೇಬೇಕಂತ ಅನಿವಾರ್ಯತೆ ಮಾಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ಸು ಬಿ ಜೆ ಪಿ ಅನಾವಶ್ಯಕ ಮಾಡ್ರೆ ಅದಕ್ಕೆ ವಿರೋಧ ಆಗ್ಬೇಕನ್ನೋದು ನಮ್ಮ ವಾದ, ಅನಿಸಿಕೆ.
ಸರ್, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಉದ್ಘಾಟನೆ ಯಾವಾಗ ಅಂತ ಹೇಳಿ ಸರ್.
ಸರ್ ಈಗ ಜಗದೀಶ್ ಶೆಟ್
ಉದ್ಘಾಟನೆ ಎಲ್ಲ ಈಗಾಗಲೇ ಪ್ರಾರಂಭ ಮಾಡ್ಲಿಕ್ಕೆ ಹೇಳಿದ್ವಿ, ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದಾರೆ. ಸೊ ಉದ್ಘಾಟನೆಗೆ ಯಾವಾಗ ಸಚಿವರು ಟೈಮ್ ಕೊಡ್ತಾರೆ ನೋಡೋಣ. ಈಗ ಹಂತ ಹಂತವಾಗಿ ಮಾಡ್ಲಿಕ್ಕೆ ಹೇಳಿದ್ವಿ.
ಸರ್ ಈಗ ಜಗದೀಶ್ ಶೆಟ್ಟರ್ ಅವ್ರು ನಿನ್ನೊಂದು ಮಾತು ಆರೋಪ ಮಾಡಿದ್ದಾರೆ, ಮುಸ್ಲಿಮರು ಹೈಯೆಸ್ಟ್ ಇದ್ದಾರೆ ಅನ್ನುವಂಥ ತೋರಿಸ್ಲಿಕ್ಕೇನೆ ಕಾಂಗ್ರೆಸ್ನವರು ಈ ರೀತಿ ಸರ್ವೆ ಮಾಡಿದ್ಲೇ ಒಂದು ರಿಪೋರ್ಟ್ ಅನ್ನ ಬಹಿರಂಗ ಮಾಡಿದ್ದಾರೆ ಅಂತ.
ಯಾವ್ದ್ರೆ ಈಗ ಅವರು ಒಂದು ಈಗ ಅವರು ಸರ್ವೆ ಮಾಡ್ತಾರಲ್ಲ, ಈಗ ಇಪ್ಪತ್ತೈದಕ್ಕೆ ಅವ್ರದ್ದು ಸ್ಟಾರ್ಟ್ ಆಯ್ತೈತೆ, ಈಗ ಅವ್ರದ್ದು ಒಂದು ಪ್ರಾರಂಭ ಆಗ್ತೈತೆ, ಅವ್ರು ನೋಡೋಲ್ಲ. ಆವಾಗ ಅವ್ರದ್ದು ಸಮಸ್ಯೆ ಅವ್ರು ಎಷ್ಟು ಕೊಡ್ತಾರೆ ಗೊತ್ತಾಯ್ತಲ್ಲ, ಅವ್ರದ್ದು ಒಂದು ಅಂಕಿಅಂಶ ಬರ್ತೈತಿ ಇಪ್ಪತ್ತೈದು ಎಂಟಕ್ಕೆ. ಸೊ ನೋಡೋಣ.
ಸರ್, ಬಿಜೆಪಿ ಇವತ್ತು
ಅದು ಜನರಲ್ ಸೆನ್ಸಸ್, ಅದು ಜನರಲ್ ಸೆನ್ಸಸ್ ಇದೆ ಸರ್.
ಹೌದು, ಅದೇ ಕಾಸ್ಟೇ, ಅದು ಮೇಜರ್ ಕಾಸ್ಟ್, ಅದು ಪ್ಯೂರ್ಲಿ ಕಾಸ್ಟು ನಮ್ಮದು.
ಈಗ
ಅವರ ಆರ್ಥಿಕ ಸ್ಥಿತಿಗತಿ ಮಾಡಿದ್ವಿ, ಅದೇ ಪ್ಯೂರ್ಲಿ ಜನಗಣತಿ.
Socio economic
ವರದಿ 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 ಅಧಿಕೃತವಾಗಿ ಪ್ರಕಟ ಆದ ನಂತರ ಸರ್ ಈಗ ವರದಿ ಅಧಿಕೃತವಾಗಿ ಪ್ರಕಟ ಆದ ನಂತರ ರಾಜಕೀಯ ಮೇಲೆ ಏನಾದರೂ ಅದು ಪ್ರಭಾವ ಬೀರ್ತದ ಅಂತ?
ಸರ್ ಬಿಜೆಪಿ ಇಂದು ಭೀಮ್ ಹೆಜ್ಜೆ ನೂರು ಭೀಮ್ ಹೆಜ್ಜೆ ಅಂತ ಕಾರ್ಯಕ್ರಮ ಮಾಡ್ತಾ ಇದೆ ಸರ್ ಇವತ್ತು ನಿಪ್ಪಾಣಿಯಿಂದ.
ಏನು ಬರೋಲ್ಲ, ಪ್ರಭಾವ ಏನು ಬೀರೋಲ್ಲ.
ಅಂದ್ರೆ ಅವರು ಅವ್ರ ಮೆಜಾರಿಟಿ ಅದು ಕಾಸ್ಟ್ ಬೇಸ್ ಪಾಲಿಟಿಕ್ಸ್ ನಡೀತಾ ಇದೆ, ಅದ್ರ ಮೇಲೆ ಏನಾದರೂ ಪರಿಣಾಮ ಬೀರ್ಬೋದಾ ಅಂತ, ಅಹಿಂದರೇ ಸ್ಟ್ರಾಂಗ್ ಆಗ್ಬೋದಾ ಏನು ಅಂತ ಅಧಿಕೃತವಾಗಿ?
ನೋಡಿ, ನಮ್ಮ ರಾಜ್ಯದಲ್ಲಿ ಸಾವಿರ ಓಟಿದ್ದವ್ರು ಎಮ್ ಎಲ್ ಎ ಆಗಿದ್ದಾರೆ. ಎಷ್ಟು? ಮತ್ತು ಆತಂಕ ಯಾಕೆ ಎಪ್ಪತ್ತು ಸಾವಿರ ಐವತ್ತು ಸಾವಿರ ಇರೋರಿಗೆ? ಹಾಂ, ಅದರಿಂದ ಏನು ರಾಜಕೀಯ ಬೀಳಲ್ಲ. ಈಗ ನಮ್ಮ ವಿಶ್ವಾಸ ಇದ್ದವ್ರು ಎಷ್ಟು ಓಟಿದೆ ಅವ್ರದ್ದು?
ಸಾವಿರ
ಎರಡು ಸಾವಿರ. ಡಿ ಸುಧಾಕರ್ ಅವ್ರು ಎಷ್ಟು ಓಟಿದ್ದಾರೆ? ಅವ್ರದ್ದು ಎರಡು ಸಾವಿರ. ಎರಡು ಸಾವಿರ ಇಲ್ಲ ಅವರು. ಸೊ ರಾಜಕೀಯ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗೋಲ್ಲ.
ಸರ್ ಇದು
ಮಹಾದೇವಪ್ಪ ಹೇಳ್ತಾರೆ, ಲಿಂಗಾಯತರಿಗೆ ಸಿದ್ದರಾಮಯ್ಯ ಸರ್ಕಾರ ನಾಮ ಇಟ್ಟಿದೆ ಜಾತಿ ಗಣತಿ.
ಹ್ಞೂ ನೋಡಿ, ಅದೇ ಹೇಳಿದಲ್ಲ, ಸದನಲ್ಲಿ ಚರ್ಚೆ ಮಾಡೋದಂತ್ರ ಅಲ್ಲಿ ಹೇಳಿ, ಅವ್ರಿಗೇನು ಆತಂಕ ಇದ್ರೆ ಹೇಳಿ, ಯಾರು ಬೇಡ ಅಂದ್ರು. ಈಗ ನಾವು ಒಂದು ನಾಲ್ಕು ಗೋಡೆ ಕೂತ ಹೇಳೋದು ಸರಿ ಆಗೋಲ್ಲ, ಮಾಧ್ಯಮ ಮುಂದೆ ಹೇಳೋದು ಸರಿ ಆಗೋಲ್ಲ. ಸೊ ಒಂದು ಮೂರ್ನಾಲ್ಕು ದಿವಸ ಬಿಟ್ಟು ಒಂದು ವಾರ ಚರ್ಚೆ ಆಗಲಿ, ಯಾರ್ಯಾರಿಗೆ ಆತಂಕ ಇದೆ ಸರಿ ಇಲ್ಲ ಅಂತ ವಾದ ಮಾಡಲಿ, ಮುಂದೆ ನೋಡೋಣ.
ಮುಸ್ಲಿಮರಲ್ಲೂ ಸಬ್ ಕ್ಯಾಸ್ಟ್ ಇದೆ
ಸರ್ ಇದು ಸರ್ ಸರ್
D
ಅಂತ ಹೇಳಿ sir.
Khanapur
C D C ಆಫೀಸಿನ
ಮುಸ್ಲಿಮಲ್ಲೂ ಸಬ್ ಕ್ಯಾಸ್ಟ್ ಇದೆ, ಪಿಂಜಾರ್ ಅದಾರ, ಮುಜಾವರ್ ಅದಾರ, ನಾವು ನದಾಫ್
ಎಲ್ಲ.
ಪೂಜಾರ್ಗಳ, ಫಕೀರ್ಗಳ.
ಅವ್ರು ಅಷ್ಟಲ್ಲಿ ಒಂದ್ ಕಡೆ ಇಟ್ಕೊಂಡಿದ್ರಿ, ಬಟ್ ಲಿಂಗಾಯತ ಸಮಾಜ ದೊಡ್ಡ ಸಮಾಜ ಅಂದ್ರೆ ಹೊರಗೆ ಬಿಟ್ಟಿದ್ರಿ ಅಂತ ಹೇಳ್ತಾರೆ ಸರ್.
ಸೇರಿಸ್ಲಿಕ್ಕೆ ಅವಕಾಶ ಇದೆಯಲ್ಲ.
ಡಿ ಸಿ ಆಫೀಸ್ ಲೊಕೇಶನ್ ಏನಾದ್ರು ಫೈನಲ್ ಸರ್?
ಈಗ ನಿಮಗೆ ಇಂಥ ಸಮಾಜ ನಮ್ದಂದ್ರೆ ಸೇರಿಸ್ಲಿಕ್ಕೆ ಸರ್ಕಾರ ರೆಡಿ ಇದೆ. ಈಗ ರೈಟ್ನಲ್ಲೂ ಆಗಿದೆ, ಆದಿ ಕರ್ನಾಟಕ ಅವ್ರದ್ದು ಸಮಸ್ಯೆ ಇದೆ, ಅವ್ರದ್ದು ಸಮಸ್ಯೆ ಇದೆ, ಬೇರೆ ಬೇರೆ ಸಮಸ್ಯೆ ಇದೆ.
ಆದಿ ಕರ್ನಾಟಕ, ಆದಿ ಜಾಂಬ ಆ ಥರ ಇದೆ ಸರ್.
ಅವರೆಲ್ಲ ಸೇರ್ಸಂದ್ರೆ ಸೇರಿಸ್ತೀವಿ, ಸಮಸ್ಯೆ ಎಲ್ಲಿದೆ? ಈಗ ನಮ್ದೆಲ್ಲ ಇದಂದ್ರೆ ಯಾರ್ದು ಅಬ್ಜೆಕ್ಷನ್ ಇಲ್ಲದೆ ಸೇರಿಸ್ತೀವಿ, ಸಮಸ್ಯೆ ಏನಿಲ್ಲ. ಆದರೆ ಫಿಗರ್ ಎಲ್ಲಿಯೂ ಏನು ಮಾಡ್ಲಿಕ್ಕೆ ಆಗಲ್ಲ, ಫಿಗರ್ ಇದೆ. ಯಾರಿಗಾರ ಆ ಕಡೆ ಈ ಕಡೆ ಬೇಕಾದ್ರೆ ಸರ್ಕಾರ ಮಾಡ್ಲಿಕ್ಕೆ ಅವಕಾಶ ಇದೆ, ಖಂಡಿತವಾಗಿ ಮಾಡ್ತೀವಿ.
ಸರ್, ನಿಪ್ಪಾಣಿ ಒಳಗೆ ಇವತ್ತು ಕಾರ್ಯಕ್ರಮ ಇಡ್ತಾ ಇದ್ದಾರೆ ಸರ್,
ಸರಿ, ಡಿ ಸಿ ಆಫೀಸ್ಗೆ D C office location.
Location ಏನಾದ್ರು ಫೈನಲ್?
Bhima ನೂರು ಹೆಜ್ಜೆ ಅಂತ.
ಲೊಕೇಶನ್ ಹಿಂದ್ಗಡೆ ಮತ್ತೆ ಹೇಳಿದ್ರು.